ರಾಜ್ಯದಲ್ಲಿ ಕಳೆದ ವರ್ಷ ಭೀಕರ ಬರಗಾಲ ಬಂತು. ಇಡೀ ರಾಜ್ಯದಲ್ಲಿ ಮಳೆ ಆಗದೆ ರೈತರು ಬೆಳೆದಂಥ ಬೆಳೆ ಕೈಗೆ ಸಿಗದೆ, ಬಿತ್ತಿದ ಬೀಜ ಅನೇಕ ಕಡೆ ನಾಟಿ ಆಗದೆ ಭೀಕರ ಬರಗಾಲ ಬಂತು. ಆದರೆ ಸರ್ಕಾರ ರೈತರಿಗೆ ಬರಗಾಲ ಪರಿಹಾರ ಕೊಡುವಲ್ಲಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಬೆಟ್ ಮಾಡಿ ತೋರಿಸೋದು, ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಬೆಟ್ ಮಾಡಿ ತೋರಿಸ್ತಾ ಒಂದು ವರ್ಷ ಬರಗಾಲ ಪರಿಹಾರ ಕೊಡೋದಕ್ಕೆ ಒಂದು ವರ್ಷ ಕಳೆದಿದ್ದಾರೆ. ಆದರೆ ಈಗ ಬರಗಾಲ ಪರಿಹಾರ ರೈತರ ಖಾತೆಗೆ ಜಮಾ ಮಾಡಿದ್ದಾರೆ, ಅದು ಕೂಡ ಸರಿಯಾದ ರೀತಿಯ ಅಲ್ಲ. ಇಲ್ಲಿ ಬರಗಾಲ ಪರಿಹಾರ ಕೊಟ್ಟಿರುವಂಥದ್ದು ಏನು ಅಂತ ಹೇಳಿದ್ರೆ, ಮುಂಗಾರಿಗೆ ಬರಗಾಲ ಪರಿಹಾರ ಅಂತ ಘೋಷಣೆ ಮಾಡಿದ್ದಾರೆ. ಮುಂಗಾರು ಬರಗಾಲ ಪರಿಹಾರ ಅಂತಂದ್ರೆ ಎಲ್ಲಾ ರೈತರಿಗೂ ಕೂಡ ಪರಿಹಾರ ಬರಬೇಕಾಗಿತ್ತು. ಕೆಲವು ರೈತರಿಗೆ ಏನಾಗಿದೆ ಅಂದ್ರೆ, ಪಾಣಿಯಲ್ಲಿ ಅವನ ಜಮೀನ್ ಪಾಡ ಅಂತ, ಪಕ್ಕದ ಹೊಲ್ದವನು ಮುಂಗಾರು ಬೆಳೆ ಜೋಳ ಅಂತ ಪಕ್ಕದ ಜಮೀನ್ ರೈತನ್ ಬಂದೈತೆ, ಅದೇ ಪಕ್ಕದ ರೈತಂದು ಪಾಡ ಅಂತ ಬಂದೈತೆ. ಇದು ಯಾವ ರೀತಿ ಸರ್ವೆ ಮಾಡಿರ್ತಕ್ಕಂಥದ್ದು ತಾಲೂಕು ಆಡಳಿತ, ಜಿಲ್ಲಾಡಳಿತ ಶೀಘ್ರದಲ್ಲಿ ಸರಿಪಡಿಸ್ಬೇಕು. ತಾಲೂಕು ಆಡಳಿತ, ಜಿಲ್ಲಾಡಳಿತ ಸರಿಪಡಿಸಿ ಪ್ರತಿಯೊಬ್ಬ ರೈತನಿಗೂ ಕೂಡ ಮುಂಗಾರು ಬರ ಪರಿಹಾರ ಏನಿದೆ ಪ್ರತಿಯೊಬ್ಬ ರೈತನಿಗೂ ಕೂಡ ಮುಟ್ಟುವ ಕೆಲಸ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರರು ಮತ್ತು ಜನಪ್ರತಿನಿಧಿಗಳು, ಶಾಸಕರು ಕೆಲಸವನ್ನ ಮಾಡಬೇಕು. ಸರಿಯಾದ ರೀತಿಯಲ್ಲಿ ರೈತರಿಗೆ ಮುಟ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನದ ಮಾನದಲ್ಲಿ ರೈತ ಸಂಘಟನೆ ಸುಮ್ಮನೆ ಕೂತ್ಕೊಳ್ಳಲ್ಲ, ಉಗ್ರವಾದಂಥ ಹೋರಾಟಕ್ಕೆ ನಾವು ಮುಂದಾಗ್ತೀವಿ. ಇದನ್ನ ಸರಿಪಡಿಸ್ಬೇಕು ತಕ್ಷಣ. ಮತ್ತು ಪ್ರತಿ ಸಾರಿ ನಾವು ಏನಾದರೂ ರೈತರ ಖಾತೆಗೆ ಬರ ಪರಿಹಾರ ಆಗಲಿ, ಫಸಲ್ ಬಿಮಾ ಯೋಜನೆ ಹಣ ಆಗಲಿ, ಇಲ್ಲ ವಯಸ್ಸಾದಂಥ ರೈತಂದು ವೃದ್ಧಾಪ್ಯ ವೇತನ, ವಿಧವಾ ವೇತನ, ಈ ಥರದ್ದು ಏನಾದರೂ ಹಣ ಬ್ಯಾಂಕ್ ಖಾತೆ ಜಮಾ ಆದರೆ ಪ್ರತಿ ಸಾರಿ ಗೋಳಾಟ, ಬ್ಯಾಂಕ್ ಅಧಿಕಾರಿಗಳು ನಿಮ್ಮ ಖಾತೆ ಜಮಾ ಮಾಡ್ತೀವಿ, ನಿಮ್ಮ ಖಾತೆ ಜಮಾ ಮಾಡ್ತೀವಿ ಅಂತೇಳಿ. ಅಧಿಕೃತವಾಗಿ ಸರ್ಕಾರದ ಆದೇಶ ಇದ್ರೂ ಕೂಡ ಇವ್ರು ಕಣ್ಣ ಮುಚ್ಚಾಲಾಟ ನಿಲ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ತಕ್ಷಣದಲ್ಲಿ ಬ್ಯಾಂಕಿನ ಅಧಿಕಾರಿಗಳ ಸಭೆಯನ್ನು ಕರೆದು ಕಟ್ಟುನಿಟ್ಟಿನ ಆದೇಶ ಮಾಡಬೇಕು. ಯಾವುದೇ ಒಬ್ಬ ರೈತ ನನ್ನ ಹಣವನ್ನು ಬ್ಯಾಂಕ್ ಖಾತೆಗೆ ಜಮಾ ಮಾಡ್ಕೊತಾರೆ, ಸಾಲದ ಖಾತೆ ಜಮಾ ಮಾಡ್ಕೊಳ್ತಾರೆ ಅನ್ನುವಂಥ ವಿಷಯ ಬರಬಾರ್ದು. ಆ ರೀತಿಯಾಗಿ ಜಿಲ್ಲಾಧಿಕಾರಿಗಳು ತಕ್ಷಣ ಸಭೆ ಕರೆದು ಅದಕ್ಕೊಂದು ತೀರ್ಮಾನವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಅದ್ರ ಜೊತೆಗೆ ಇವತ್ತೇನು ಸರ್ಕಾರ ಈಗ ಮುಂಗಾರು ಪ್ರಾರಂಭ ಆಗಿದೆ, ಅಲ್ಲಲ್ಲಿ ಒಳ್ಳೆ ಮಳೆ ಆಗಿದೆ.
ಈ ವರ್ಷ ಒಳ್ಳೆಯ ಮಳೆಯ ಮುನ್ಸೂಚನೆ ಕೂಡ ಇದೆ. ಸರ್ಕಾರ ಕೂಡ ಹೇಳಿದೆ, ಬೀಜ ವಿತರಣೆ ರೈತರ ಮನೆ ಬಾಗಿಲಿಗೆ ಅಂತ ಹೇಳಿರ್ತಕ್ಕಂಥ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ ನಾವು ಸ್ವಾಗತವನ್ನು ಕೋರ್ತೇವೆ. ಆದರೆ ಅವರು ಸ್ಪಷ್ಟಪಡಿಸಬೇಕು, ಬೀಜವನ್ನ ರೈತರ ಮನೆ ಬಾಗಿಲಿಗೆ ಯಾವ ರೀತಿ ತಲುಪಿಸ್ತೀರಿ ಅನ್ನುವಂಥದ್ದು ಸ್ಪಷ್ಟಪಡಿಸಬೇಕು. ಬಿತ್ತನೆ ಮಾಡೋಕ್ಕಿಂತ ಮುಂಚೆ ರೈತರ ಮನೆ ಬಾಗಿಲಿಗೆ ತಲುಪಿಸ್ತೀರೋ ಅಥವಾ ಬಿತ್ತನೆ ಕಾಲಾವಕಾಶ ಮುಗಿದ ಮೇಲೆ ರೈತರ ಮನೆ ಬಾಗಿಲಿಗೆ ತಲುಪಿಸ್ತೀರೋ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಬೇಕು. ಅದ್ರ ಜೊತೆಗೆ ನೀವೇನು ಬೀಜಗಳನ್ನು ವಿತರಣೆ ಮಾಡ್ತೀರಿ, ಅದು ಸಂಪೂರ್ಣ ಗುಣಮಟ್ಟದ್ದಾಗಿರಬೇಕು. ಇವತ್ತು ಮಾರುಕಟ್ಟೆಯಲ್ಲಿ ಕಳಪೆ ಬೀಜ, ಕಳಪೆ ಗೊಬ್ಬರ, ಕಳಪೆ ಕ್ರಿಮಿನಾಶಕ ರಾಜಾರೋಷವಾಗಿ ಮಾರಾಟ ಆಗ್ತಾ ಇದೆ. ಪ್ರತಿ ವರ್ಷ ಕೂಡ ರೈತರು ದೂರು ದಾಖಲೆ ಮಾಡ್ತಾನೆ ಇದ್ದಾರೆ. ಆದರೂ ಕೂಡ ಇದುವರೆಗೆ ಯಾವುದೇ ರೀತಿಯ ಕ್ರಮ ಇಲ್ಲ. ತಾವು ಕೊಡೋದಾದ್ರೆ ಒಳ್ಳೆಯ ಗುಣಮಟ್ಟದ ಬೀಜವನ್ನು ಕೊಡಬೇಕು. ಮತ್ತು ಹೋದ ವರ್ಷ ಏನು ಬರಗಾಲದಿಂದ ನರಳ್ತಾ ಇದ್ದಾರೆ ರೈತರು, ಅವರು ಮತ್ತೆ ಚೇತರಿಸ್ಕೊಳ್ಬೇಕು ಅಂತ ಹೇಳಿದ್ರೆ 3-4 ವರ್ಷ ಬೇಕು. ಹಾಗಾಗಿ ಇಡೀ ರಾಜ್ಯದಲ್ಲಿ ರೈತರಿಗೆ ಉಚಿತವಾಗಿ ಬೀಜ ವಿತರಣೆಯನ್ನು ಮಾಡಬೇಕು.